ಸ್ನೇಹಿತರೆ, ಇಂದು ಸಾರಿಗೆ ಮಂತ್ರಿಗಳು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇವತ್ತು KSRTC ಜಂಟಿ ಕ್ರಿಯಾ ಸಮಿತಿ ಜೊತೆ ಮಾತುಕತೆ ಮಾಡಿ ಸಾರಿಗೆ ಮುಖಂಡರಿಗೆ ಸಂಸ್ಥೆಯ ಸ್ಥಿತಿಗತಿಗಳನ್ನು ತಿಳಿಸಿದರು. ಸುಮಾರು 2,000 ಕೋಟಿ ರೂಪಾಯಿ ಹಣವನ್ನು ಸರ್ಕಾರದಿಂದ ಮುಂಬರುವ ದಿನಗಳಲ್ಲಿ ಬಿಡುಗಡೆ ಮಾಡಲಾಗುವುದೆಂದು ತಿಳಿಸಿದರು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಇವರ ಜೊತೆ ಭೇಟಿಯಾಗಿ ನೌಕರರ ಸಮಸ್ಯೆಗಳನ್ನು ಬಗೆಹರಿಸಲು ಸಂಕ್ರಾಂತಿ ನಂತರ ಈ ಸಮಸ್ಯೆಗಳನ್ನು ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದರು. ಶ್ರೀ ಅನಂತ ಸುಬ್ಬರಾವ್, ಅಧ್ಯಕ್ಷರು, AITC ಇವರು ಪತ್ರಿಕಾ ಪ್ರಕಟಣೆ ಹೊರಡಿಸಿ ದಿನಾಂಕ 31-12-2024ರಂದು ಹೊರಡಿಸಿರುವ ಮುಷ್ಕರವನ್ನು ಮುಂದೂಡಲಾಗಿದೆ ಎಂದು ತಿಳಿಸಿದ್ದಾರೆ. ಆದ್ದರಿಂದ 31-12-2024ರಂದು ಕರೆ ನೀಡಿರುವ ಮುಷ್ಕರವು ಈಗ ಮುಂದೂಡಲ್ಪಟ್ಟಿದೆ. ವಂದನೆಗಳು. Thanks for watching my video.